YouTube ನಲ್ಲಿ ಎಷ್ಟು View's ಗೆ ಎಷ್ಟು ದುಡ್ಡು ಸಿಗುತ್ತೆ? ಈ ಪ್ರಶ್ನೆ ಎಲ್ಲ ಹೊಸ ಯೂಟ್ಯೂಬ್ ಕ್ರಿಯೇಟರ್ಸ್ ಮೈಂಡಲ್ಲಿ ಇದ್ದೇ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ಕೊಡ್ತೇನೆ YouTube ನಲ್ಲಿ ಎಷ್ಟು View's ಗೆ ಎಷ್ಟು ದುಡ್ಡು ಸಿಗುತ್ತೆ, ಹಾಗೆ ಯಾವ ಕ್ಯಾಟಗರಿಯಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮೊದಲನೇದಾಗಿ YouTube ನಿಂದ ನಿಮಗೆ ದುಡ್ಡು ಬರಬೇಕಂದ್ರೆ ನಿಮ್ಮ ಚಾನಲ್ ಮೊನಿಟೈಸ್ ಆಗಿರಬೇಕು. ಚಾನಲ್ ಮೊನಿಟೈಸ್ ಆಗೋಕ್ಕೆ 1000 ಸಬ್ಸ್ಕ್ರೈಬರ್ಸ್ ಹಾಗೆ 4000 ಗಂಟೆ ವಾಚ್ ಟೈಮ್ ಕಂಪ್ಲೀಟ್ ಆಗಿರಬೇಕು. ಆವಾಗ ನಿಮ್ಮ ಚಾನಲ್ ಮೊನಿಟೈಸ್ ಆಗುತ್ತೆ. Then you will be ready to earn money on YouTube. YouTube ನಲ್ಲಿ ದುಡ್ಡು ಹೇಗೆ ಸಿಗುತ್ತೆ? YouTube ನಲ್ಲಿ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಅಥವಾ ವಿಡಿಯೋ ಮಧ್ಯದಲ್ಲಿ ಒಂದು ಆ್ಯಡ್ ಬರುತ್ತೆ. ಜನಗಳು ಆ ಆ್ಯಡ್ನ ನೋಡ್ತಾರೆ ಅಥವಾ ಅದರ ಮೇಲೆ ಕ್ಲಿಕ್ ಮಾಡ್ತಾರೆ. ಆವಾಗ ಯೂಟ್ಯೂಬ್ ಕಡೆಯಿಂದ ಕ್ರಿಯೇಟರ್ಸ್ಗೆ ದುಡ್ಡು ಸಿಗುತ್ತೆ. ಈ ಕ್ರಿಯೇಟರ್ಸ್ಗೆ ಸಿಗೋ ದುಡ್ಡು CPM ಮತ್ತು RPM ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. ಈಗ ಈ CPM ಮತ್ತು RPM ಅಂದರೆ ಏನು? ಈ CPM ಮತ್ತು RPM per 1000 View's ಗೆ ಕೌಂಟ್ ಆಗುತ್ತೆ. CPM ಅಂದರೆ ಯೂಟ್ಯೂಬ್ ಮತ್ತು ಅಡ್ವರ್ಟೈಸರ್ ನಡುವೆ ಆಗೋ ಒಂದು ಡೀಲ್. ಫಾರ್ ಎಕ್ಸಾಂಪಲ್, ಒಬ್ಬ ಬಿಸ್ನೆಸ್ ಮ್ಯಾನ್, ಅವನ ಹತ್ರ ಒಂದು ಕಂಪ್ನಿ ಪ್ರಾಡಕ್ಟ್ ಇದೆ, ಅದನ್ನು ಅವನು ಸೇಲ್ ಮಾಡಬೇಕು. ಅದಕ್ಕೆ ಅವನು ಆ ಪ್ರಾಡಕ್ಟ್ ಮಾರ್ಕೆಟಿಂಗ್ಗೋಸ್ಕರ YouTube ನಲ್ಲಿ ಆ್ಯಡ್ನ ಹಚ್ತಾನೆ. ಇದೇ ರೀತಿ ಸಾಕಷ್ಟು ದೊಡ್ಡ ದೊಡ್ಡ ಕಂಪ್ನೀಸ್ಗಳು ತಮ್ಮ ಪ್ರಾಡಕ್ಟ್ನ ಪ್ರಮೋಟ್ ಮಾಡೋಕ್ಕೆ YouTube ನಲ್ಲಿ ಆ್ಯಡ್ ಹಚ್ತಾರೆ. ಅದಕ್ಕೋಸ್ಕರ ಯೂಟ್ಯೂಬ್ಗೆ ಅವರು ದುಡ್ಡನ್ನ ಪೇ ಮಾಡ್ತಾರೆ. ಇಲ್ಲಿ ಯೂಟ್ಯೂಬ್ ಮತ್ತು ಕಂಪ್ನಿ ನಡುವೆ ಒಂದು ಡೀಲ್ ಆಗುತ್ತೆ, ಪರ್ 1000 View's ಗೆ ಎಷ್ಟು ದುಡ್ಡು ಪೇ ಮಾಡಬೇಕಂತ. ಅದಕ್ಕೆ CPM ಅನ್ನೋದು, ಅಂದರೆ ಕಾಸ್ಟ್ ಪರ್ ಮೈಲ್ ಅಂತ. ಅದೇ ರೀತಿ RPM ಅಂದರೆ ಯೂಟ್ಯೂಬ್ ಮತ್ತು ಕ್ರಿಯೇಟರ್ಸ್ ನಡುವೆ ಒಂದು ಡೀಲ್ ಆಗುತ್ತೆ, ಪರ್ 1000 View's ಗೆ ಎಷ್ಟು ದುಡ್ಡು ಕ್ರಿಯೇಟರ್ಸ್ಗೆ ಕೊಡಬೇಕಂತ. ಅದಕ್ಕೆ RPM ಅನ್ನೋದು, ಅಂದರೆ ರೆವೆನ್ಯೂ ಪರ್ ಮೈಲ್ ಅಂತ. ಸೊ ಇವಾಗ ಮೇನ್ ಕ್ವಶನ್, ಎಷ್ಟು View's ಗೆ ಎಷ್ಟು ದುಡ್ಡು ಸಿಗತ್ತೆ ಅಂತ. ಜನರಲಿ YouTube ನಲ್ಲಿ ಪರ್ 1000 View's ಗೆ $0.5ಇಂದ $5 ತನಕ ಸಿಗಬಹುದು. ಈ CPM ಮತ್ತು RPM ಅವಾಗವಾಗ ಜಾಸ್ತಿನೂ ಆಗ್ತಾ ಇರುತ್ತೆ. ಅದು ಯಾವಾಗ ಅಂದರೆ ನಿಮ್ಮ ಕಂಟೆಂಟ್ ಕ್ಯಾಟಗರಿ ಮತ್ತು ನಿಮ್ಮ ಚಾನಲ್ ಒಂದು ಹೈ ಡಿಮ್ಯಾಂಡಿಂಗ್ ಟಾಪಿಕ್ ಮೇಲೆ ಇರಬೇಕು. ಹಾಗೆ ನಿಮ್ಮ ಆಡಿಯನ್ಸ್ ಅಂದರೆ ವ್ಯೂವರ್ಸ್ ಒಂದು ಡೆವಲಪ್ಡ್ ಕಂಟ್ರಿಯಿಂದ ಇರಬೇಕು. ಆವಾಗ ನಿಮಗೆ CPM high ಸಿಗುತ್ತೆ. $0.5 ಅಂದರೆ ಇಂಡಿಯನ್ ರುಪೀಸಲ್ಲಿ ₹42.39 ಆಗುತ್ತೆ. ಅದೇ ರೀತಿ $5ನ ನೀವು ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ ₹423 ಆಗುತ್ತೆ. ಸಿಂಪಲಿ ನಿಮಗೆ ಪರ್ 1000 View's ಗೆ 42 ರುಪೀಸಿಂದ ₹420 ತನಕ ಸಿಗಬಹುದು. ಬಟ್ YouTube ನಲ್ಲಿ ಒಂದಿಷ್ಟು ಕ್ಯಾಟಗರಿಗಳಿದ್ದಾವೆ. ಆ ಕ್ಯಾಟಗರಿಯಲ್ಲಿ ನೀವು ಕಂಟೆಂಟ್ ಕ್ರಿಯೇಟ್ ಮಾಡಿದ್ರೆ $5ಕ್ಕಿಂತ ನಿಮಗೆ ಜಾಸ್ತಿನೂ ಸಿಗಬಹುದು. ಒಂದು ವೇಳೆ ನಿಮ್ಮ RPM $5 ಇದ್ದರೆ ಪರ್ 1000 View's ಗೆ ನಿಮಗೆ ₹420 ಸಿಗುತ್ತೆ. ಪರ್ 1000 View's ಗೆ ನಿಮಗೆ ₹420 ಅಂದರೆ 10K View's ಗೆ ₹4200 ಆಗುತ್ತೆ. ಹಾಗೆ ನಿಮ್ಮ ವಿಡಿಯೋಸ್ ಮೇಲೆ 100K ತನಕ ವ್ಯೂಸ್ ಬಂದರೆ 42,000 ತನಕ ನಿಮಗೆ ದುಡ್ಡು ಸಿಗಬಹುದು.
ಇದು ಬರೀ ಆ್ಯಡ್ಸನ್ಸ್ನಿಂದ ಬರೋ ಇನ್ಕಮ್. ಅದು ಯಾವಾಗ ಅಂದರೆ ನಿಮ್ಮ ಕಂಟೆಂಟ್ ಒಂದು ಹೈ ಡಿಮ್ಯಾಂಡಿಂಗ್ ಟಾಪಿಕ್ ಮೇಲೆ ಇರಬೇಕು. ಆವಾಗ ನಿಮಗೆ ಆ್ಯಡ್ಸನ್ಸ್ನಿಂದ ಈ ರೀತಿ ಜಾಸ್ತಿ ಇನ್ಕಮ್ ಆಗೋದು. ಹಾಗೆ ನೀವು ಯೂಟ್ಯೂಬ್ನಲ್ಲಿ ಸ್ಪಾನ್ಸರ್ಶಿಪ್ ಮಾಡಿದರೆ ಇದಕ್ಕಿಂತ ಜಾಸ್ತಿ ದುಡ್ಡು ಗಳಿಸ್ಬೋದು. ಸೊ ಈ ಸ್ಪಾನ್ಸರ್ಶಿಪ್ ಹಾಗೂ ಯೂಟ್ಯೂಬ್ನಲ್ಲಿ ಯಾವ್ಯಾವ ರೀತಿ ದುಡ್ಡು ಸಿಗುತ್ತೆ ಅಂತ ಒಂದು ಕಂಪ್ಲೀಟಾಗಿ ವಿಡಿಯೋ ಬೇಕಾದರೆ ಕೆಳಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ಟಾಪಿಕ್ ಮೇಲೆ ವೀಡಿಯೋಸ್ಗಳು ಬೇಕು, ಅದನ್ನು ಕೂಡ ನೀವು ಕಮೆಂಟ್ನಲ್ಲಿ ಹೇಳ್ಬೋದು. ಈಗ ನೋಡೋಣ ಯಾವ ಕ್ಯಾಟಗರಿಯಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ ಅಂತ. ಯೂಟ್ಯೂಬ್ನಲ್ಲಿ ಒಟ್ಟು 15 ಕ್ಯಾಟಗರೀಸ್ಗಳಿದ್ದಾವೆ. ನೀವು ಇಲ್ಲಿ ಪಾಸ್ ಮಾಡಿ ಓದ್ಕೋಬೋದು. ಈ ಎಲ್ಲ ಕ್ಯಾಟಗರೀಸ್ಗಳಲ್ಲಿ ಯಾವ ಕ್ಯಾಟಗರಿಯಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ? ಒಂದು ವೇಳೆ ನೀವು ಫೈನಾನ್ಷಿಯಲ್ ಅಥವಾ ಇನ್ವೆಸ್ಟಿಂಗ್ ಸ್ಟ್ರಾಟಜಿ ಬಗ್ಗೆ ವಿಡಿಯೋಸ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ, ಈ ಕ್ಯಾಟಗರಿಯಲ್ಲಿ ನಿಮಗೆ CPM per 1000 ವ್ಯೂಸ್ಗೆ $20 ತನಕ ಸಿಗಬಹುದು. ಟೆಕ್ ರಿವ್ಯೂ ಅಥವಾ ಗ್ಯಾಜೆಟ್ಸ್ಗಳ ಬಗ್ಗೆ ವಿಡಿಯೋಸ್ ಮಾಡಿದ್ರೆ ಇದರಲ್ಲೂ ಕೂಡ ನಿಮಗೆ ಜಾಸ್ತಿ ಇನ್ಕಮ್ ಆಗುತ್ತೆ. ಯಾಕೆಂದರೆ ಬ್ರ್ಯಾಂಡ್ಸ್ಗಳು ತಮ್ಮ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡೋಕ್ಕೆ ಜಾಸ್ತಿ ದುಡ್ಡು ಪೇ ಮಾಡುತ್ತೆ. Health related content, specially weight loss and fitness ಬಗ್ಗೆ ನೀವು ವಿಡಿಯೋಸ್ ಕ್ರಿಯೇಟ್ ಮಾಡಿದ್ರೆ ಇದರಲ್ಲೂ ಕೂಡ ನಿಮಗೆ ಜಾಸ್ತಿ ದುಡ್ಡು ಸಿಗುತ್ತೆ. ಅದೇ ರೀತಿ ಆನ್ಲೈನ್ ಬಿಸ್ನೆಸ್ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ನೀವು ವಿಡಿಯೋಸ್ ಕ್ರಿಯೇಟ್ ಮಾಡಿದ್ರೆ ಇದರಲ್ಲೂ ಕೂಡ ನಿಮಗೆ CPM high ಸಿಗುತ್ತೆ. ಸಿಂಪಲಿ ಹೇಳಬೇಕಂದ್ರೆ ಫೈನಾನ್ಷಿಯಲ್ ಮತ್ತು ಟೆಕ್ನಾಲಜಿ ಬಗ್ಗೆ, ಹಾಗೆ ಆನ್ಲೈನ್ ಬಿಸ್ನೆಸ್, ಡಿಜಿಟಲ್ ಮಾರ್ಕೆಟಿಂಗ್ ಈ ಥರದ ಕ್ಯಾಟಗರೀಸ್ಗಳಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ. ಈಗ ಕಡಿಮೆ ದುಡ್ಡು ಸಿಗೋ ಕ್ಯಾಟಗರೀಸ್ಗಳ ಬಗ್ಗೆ ನೋಡೋಣ. ನೀವು ಡೈಲಿ ವ್ಲಾಗ್ಸ್ ವಿಡಿಯೋಸ್ ಕ್ರಿಯೇಟ್ ಮಾಡ್ತೀರಾ ಅಂದರೆ ಇದರಲ್ಲಿ ನಿಮಗೆ CPM ಕಡಿಮೆ ಸಿಗುತ್ತೆ. ಹಾಗೆ ನೋಡಿದ್ರೆ ವ್ಲಾಗ್ಸ್ ಬಹಳಷ್ಟು ಜನ ನೋಡ್ತಾರೆ, ಬಟ್ ಅದರಲ್ಲಿ ಅಷ್ಟೊಂದು ಜಾಸ್ತಿ ದುಡ್ಡು ಸಿಗೋದಿಲ್ಲ. ಮ್ಯೂಸಿಕ್ ಆ್ಯಂಡ್ ಡಾನ್ಸ್ ಈ ಥರದ ವಿಡಿಯೋಸ್ಗಳಲ್ಲಿ CPM low ಇರುತ್ತೆ. ಯಾಕೆ ಅಂದರೆ ಜನರಲಿ ಸ್ಪಾನ್ಸರ್ಶಿಪ್ಗೆ ಇದು ಅಷ್ಟೊಂದು ಅಟ್ರ್ಯಾಕ್ಟ್ ಮಾಡಲ್ಲ. ಸೊ ಹಾಗಾಗಿ ಇದರಲ್ಲೂ ಕೂಡ ನಿಮಗೆ CPM ಬಹಳ ಲೋ ಸಿಗುತ್ತೆ. Then next most popular ಅಂದರೆ ಕಾಮಿಡಿ ವೀಡಿಯೋಸ್ಗಳು ಕೂಡ ಬಹಳಷ್ಟು ಜನ ನೋಡ್ತಾರೆ, ಬಟ್ ಇದರಲ್ಲಿ ನಿಮಗೆ ಅಷ್ಟೊಂದು ಜಾಸ್ತಿ ದುಡ್ಡು ಸಿಗಲ್ಲ. ಸೊ ಕ್ಲಿಯರಾಗಿ ಹೇಳಬೇಕಂದ್ರೆ ಈ ಫೈನಾನ್ಷಿಯಲ್ ಆ್ಯಂಡ್ ಟೆಕ್ನಾಲಜಿ ಮತ್ತು ಆನ್ಲೈನ್ ಬಿಸ್ನೆಸ್, ಡಿಜಿಟಲ್ ಮಾರ್ಕೆಟಿಂಗ್ ಈ ಎಲ್ಲ ಕ್ಯಾಟಗರೀಸ್ಗಳಲ್ಲಿ ನಿಮಗೆ CPM high ಸಿಗುತ್ತೆ. ಅಂದರೆ ನಿಮಗೆ ಇದರಲ್ಲಿ ದುಡ್ಡು ಜಾಸ್ತಿ ಸಿಗುತ್ತೆ. ಅದೇ ರೀತಿ ಎಂಟರ್ಟೈನ್ಮೆಂಟ್, ಕಾಮಿಡಿ, ವ್ಲಾಗ್ಸ್ ಈ ಥರದ ಕ್ಯಾಟಗರೀಸ್ಗಳಲ್ಲಿ ನಿಮಗೆ CPM ನಿಮಗೆ ಲೋ ಸಿಗುತ್ತೆ. I hope ನಿಮಗೆ ಎಲ್ಲ ಅರ್ಥ ಆಯಿತು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇದೇ ರೀತಿ ಯೂಟ್ಯೂಬ್ ರಿಲೇಟೆಡ್ ಈ ಚಾನಲ್ನಲ್ಲಿ ಕಂಟೆಂಟ್ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಮತ್ತೆ ಸಿಗೋಣ ಬೇರೆ ಒಂದು ವಿಡಿಯೋದಲ್ಲಿ.